HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಇವತ್ತಿನ ಒಂದು ಸುದ್ದಿ ಏನಪ್ಪ ಅಂತಂದ್ರೆ, ನಮ್ಮ ರಾಜ್ಯದಲ್ಲಿ ಮನೆ ಮಾತಾಗಿರ್ತಕ್ಕಂಥ ಜಿಂಕತಿಮ್ಮನಲ್ಲಿ ಉರುಪು
ಪಟೇಲ್ ಕೃಷ್ಣ.
ಪಟೇಲ್ ಕೃಷ್ಣಮೂರ್ತಿಯರವರು ಇವತ್ತು ನಮ್ಮ ಜೊತೆ ನೇರ ಸಂದರ್ಶನದಲ್ಲಿ ಕೂತ್ಕೊಂಡಿದ್ದಾರೆ. ಏನಪ್ಪಾ ಅಂತಂದ್ರೆ, ಇವರು ಸತತವಾಗಿ ಸುಮಾರು 40 ವರ್ಷಗಳಿಂದ ರಾಜಕೀಯ ಸೇವೆಯಲ್ಲಿ ನಿವೃತ್ತವಾಗಿ ವಿವಿಧ ಪಕ್ಷಗಳ ಸಂಘಟನೆ ಮುಖಾಂತರ ರಾಜಕೀಯದಲ್ಲಿ ಗುರುತಿಸಿಕೊಂಡು ಒಂದು ಮನೆಮಾತಾಗಿರ್ತಕ್ಕಂಥವ್ರು. ಇವತ್ತೇನಪ್ಪ ವಿಶೇಷ ಅಂದ್ರೆ, ಇವತ್ತು ಅವರ ಹುಟ್ಟು ಹಬ್ಬ. ಅಂದ್ರೆ 61 ವರ್ಷಗಳ ಕಾಲಿಡ್ತಾ ಇದ್ದಾರೆ. 60 ವರ್ಷಗಳನ್ನ ಪೂರೈಸಿ 61 ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಇವರು ಸಾಕಷ್ಟು ಮನೆ ಮಾತಾಗಿದೆ. ಇವರು ಜಿಂಕತಿಮ್ಮನಹಳ್ಳಿ ಉರುಪು ವಾರಣಾಸಿ ಅಂತ ಇದ್ರೂ ಕೂಡ ಇವರ ಅವಿರತ ಸೇವೆ ಹೊಸಕೋಟೆಯಲ್ಲೇ ಸಾಕಷ್ಟು ನಡೀತಾ ಇದೆ. ಇಲ್ಲಿ ನಮ್ಮ ಹೊಸಕೋಟೆ ಕ್ಷೇತ್ರದಿಂದ ವಿಧಾನಸಭಾ ಸದಸ್ಯರ ಒಂದು ಸ್ಥಾನಕ್ಕೆ ಕೂಡ ಇವರು ಸ್ಪರ್ಧೆಯನ್ನ ಮಾಡಿದ್ರು. ಇಲ್ಲಿ ಪ್ರತಿ ಗ್ರಾಮದಲ್ಲಿ ಓಡಾಡಿ ಜನರ ಕಷ್ಟ ಏನು, ಸುಖ ಏನು ಅಂತೇಳಿ ಪ್ರತಿ ಗ್ರಾಮಕ್ಕೂ ಭೇಟಿ ಕೊಟ್ಟು ಆ ಜನರ ಕಷ್ಟ ಸುಖಗಳನ್ನ ಪಾಲಿಸಿ ಇಲ್ಲಿ ಒಂದು ಅವಿಭಾಜ್ಯ ಅಂಗ ಪಕ್ಷ JDS ಪಕ್ಷದಿಂದ ಕೂಡ ಇವರು ಸ್ಪರ್ಧೆ ಮಾಡೋದಕ್ಕೆ ಇಚ್ಛೆ ಪಟ್ಟರು ಕೂಡ ಒಂದು ಬಾರಿ ಇವರು ಚುನಾವಣೆಗೆ ಸ್ಪರ್ಧಿಸಿದ್ರು. ಸೊ ಹಾಗಾಗಿ ಕಾರಣಾಂತರಗಳಿಂದ ಆ ಪಕ್ಷವನ್ನು ತ್ಯಜಿಸಿ ಮರಳಿ ಏನೋ ಅವರು ಸ್ವಪಕ್ಷ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಸೇವೆಯನ್ನ ಸಲ್ಲಿಸಿ ಇವತ್ತು ಹೊಸಕೋಟೆ ಹಾಲುಮತ ಮಹಾಸಭಾದ ಒಂದು ಕಚೇರಿಯಲ್ಲಿ ಇವತ್ತು ಅವರನ್ನ ನಾವು ಭೇಟಿ ಮಾಡ್ತಿದ್ವಿ. ಸರ್ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಸರ್, ತಮ್ಮ ಹೆಸರು ಕೃಷ್ಣಮೂರ್ತಿ, ಜಿಂಕತಿಮ್ಮನ ಕೃಷ್ಣಮೂರ್ತಿ ಅಂತಂದ್ರೆ ಇಲ್ಲಿ ಹೊಸಕೋಟೆ ತಾಲೂಕಿನ ಪ್ರತಿ ಗ್ರಾಮಗಳಲ್ಲಿ ಕೂಡ ತಮ್ಮ ಹೆಸರು ಮನೆ ಮಾತಾಗಿದೆ. ಇವತ್ತು ತಮ್ಮ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡ್ರಿ. ಮೊದಲ ಬಾರಿಗೆ ಹೊಸಕೋಟೆ ಏನು ತಾಲೂಕು ಕಚೇರಿ ಮುಂಭಾಗದಲ್ಲಿ ಇರ್ತಕ್ಕಂಥ ಕನಕದಾಸರ ಒಂದು ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡಿ ತಮ್ಮ ಸ್ನೇಹಿತರ ಒಂದು ಒಡನಾಡಿಯಾಗಿ ತಮ್ಮ ಕಚೇರಿಯಲ್ಲಿ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿದ್ದೀರಿ. ಇವತ್ತು ನಿಮ್ಮ ಸ್ನೇಹಿತರು ಸಾಕಷ್ಟು ಜನ ಇಲ್ಲಿ ಬಂದು ನಿಮ್ಮ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಕೇಕನ್ನ ಕಟ್ ಮಾಡಿಸಿ ನಿಮ್ಗೆ ಸಿಹಿ ತಿನ್ನಿಸುವಂತ ಕೆಲಸ ಕೂಡ ಮಾಡಿದ್ದಾರೆ. ನೀವು ಮೊದಲನೇದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಜನಕ್ಕೆ?
ನಾವು ಮೊದಲನೇದಾಗಿ ಹೊಸಕೋಟೆ ತಾಲೂಕಿನ ಮತ ಬಾಂಧವರಿಗೂ ಹಾಗೂ ನಮ್ಮ ಬಂಧುಗಳು ಮತ್ತು ಸ್ನೇಹಿತರಿಗೂ ಹಾಗೂ ರಾಜಕೀಯ ನಮ್ಮ ಅಭಿಮಾನಿಗಳಿಗೂ ವಂದಿಸುತ್ತಾ, ಮತ್ತು ಏನು ಇವತ್ತು ದಿವಸ ಹೊಸಕೋಟೆ ತಾಲೂಕಲ್ಲಿ ನಮ್ಮ ರಾಜಕೀಯವಾಗಿ ಸುಮಾರು ಜನ ಹಳ್ಳಿಗಳಲ್ಲಿ ಹಿಂದುಳಿದಿದ್ದಾರೆ. ಅವ್ರಿಗೆ ಏನು ರಾಜಕೀಯ ಅನ್ನೋದೇ ಗೊತ್ತಿರಲ್ಲ. ಹಾಗಾಗಿ ಇದರಲ್ಲಿ ಎರಡು ಮೂರು ಪಾರ್ಟಿಗಳು ಇಟ್ಕೊಂಡು ಹೊಸಕೋಟೆ ತಾಲೂಕಲ್ಲಿ ಸ್ವಲ್ಪ ಹಾಗಾಗಿ ಹೀಗಾಗಿ ಏನೋ ಸ್ವಲ್ಪ ಎಡವಟ್ಟುಗಳಾಗಿದೆ. ಅದನ್ನೆಲ್ಲ ಏನೋ ಸರಿ ಮಾಡ್ಕೊಂಡು ಇವತ್ತೇನು ನಮ್ಮ ಶಾಸಕರಾದ ಶರತ್ ಬಚ್ಚೇಗೌಡರು ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮಗಳೆಲ್ಲ ರೂಪಿಸ್ತಾ ಪ್ರತಿಯೊಂದು ಹಳ್ಳಿಗಳಲ್ಲೂ ಅವರು ಭೇಟಿ ಕೊಟ್ಟು ಇವತ್ತು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೆಲ್ಲ ನಾವು ಸಂತೋಷ ಪಡ್ತಾ ಇದ್ದೀವಿ. ಮತ್ತು ಇವತ್ತು ದಿವಸ ಏನಾಗಿದೆಯಪ್ಪ ಅಂತಂದರೆ, ಏನು ಇವತ್ತು ನಮ್ಮ ಹೊಸಕೋಟೆ ತಾಲೂಕಲ್ಲಿ ಏನು ಹಾಲು ಮತದ ಸಂಘ ನಾವು ಸುಮಾರು ಒಂದು 4-5 ವರ್ಷದಿಂದ ಮಾಡ್ಕೊಂಡು ಇಲ್ಲಿ ಪ್ರಾರಂಭ ಮಾಡಿ ಅದಕ್ಕೆ ನಮ್ಮ ಮುನ್ಸಾಮಣ್ಣವರು ಆಶೀರ್ವಾದ ಮತ್ತು ನಾಣಸಾಮಣ್ಣವರ ಆಶೀರ್ವಾದ ಇವೆಲ್ಲ ಮುಂದಿಟ್ಟು ನಾವು ಏನು ಬೇಕೋ ಈ ಸಂಘಕ್ಕೆ ಹಾಲುಮತ ಸಂಘಕ್ಕೆ ಒಂದು ಹಾಲುಮತ ಸಂಘ ಅಂತ ಮಾಡ್ಕೊಂಡು ಇದು ಯಾಕಂದರೆ ನಮ್ಮ ಒಂದು ಸಂಘ ಇದೆ.
ಪ್ರಾರಂಭ ಮಾಡಿದ್ವಿ.
ಆ ಸಂಘ ಅಂತಂದರೆ ಅದು ಜನರಲ್ ಆಗಿ ಪಕ್ಷಪಾತಗಳಲ್ಲಿ ವಿಂಗಡಣೆ ಆಗಿತ್ತು. ಅದಕ್ಕೆ ನಾವೇನು ಮಾಡಿದ್ವಿ, ಇಲ್ಲಿ ಅಲ್ಲ ಎಲ್ಲ ಅಲ್ಲಿ ಇಲ್ಲಿ ಚೆದರೋಗ್ತಾಯಿದ್ರು. ಹಾಗಾಗಿ ಹಾಲುಮತ ಅಂತೇಳಿ ಒಗ್ಗೂಡಿಸ್ಕೊಂಡು ಇಲ್ಲೊಂದು ಸಂಸ್ಥೆ ಮಾಡಿ ಹೊಸಕೋಟೆಯಲ್ಲಿ ನಾವು ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿ ಇವತ್ತು ದಿವಸ ಮುನ್ಸಾಮಣ್ಣ ಪಾಪ ತುಂಬ ಶ್ರಮಪಟ್ಟು ನಾವು ಅವ್ರಿಗೆ ಸಾಥ್ ಕೊಟ್ಟು ಈ ಕಾರ್ಯಕ್ರಮಗಳಿಗೆ ಹಿಂಗೆ ಮಾಡ್ಬೇಕು, ಹೀಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತೇಳಿ ಕಾರ್ಯಕ್ರಮಗಳನ್ನು ಯಶಸ್ವಿ ಆಗೋದಕ್ಕೆ ಸಹಕಾರ ಸಹ ಎಲ್ಲ ಅವರು ಮುನ್ಸಾಮಣ್ಣವರು ಇದು ಮಾಡಿದ್ದಕ್ಕೆ ನಾವು ಸಾಕಷ್ಟು ನಾವು ಏನು ನಮ್ಮ ಕೈಲಾಗುತ್ತೋ ಅದನ್ನು ಮನ ಎಲ್ಲ ಅವ್ರಿಗೆ ಇದು ಮಾಡಿ ನಮ್ಮ ಹೊಸಕೋಟೆ ತಾಲೂಕಲ್ಲೊಂದು ತಾಲೂಕು ಆಫೀಸ್ ಮುಂದೆ ಏನು ಶರತ್ ಗೌಡರು ಬಂದು ನಮಗೆ ಪ್ರಥಮವಾಗಿ MLA ಅವರು ಈ ಕ್ಷೇತ್ರದ MLA ಆಗಿರೋದ್ರಿಂದ ನಮಗೆ ಜಾಗ ಕೂಡ ಅವರು ಇದು ಮಾಡಿ ತಾಲೂಕು ಆಫೀಸ್ ಮುಂದೆ ಅನುಕೂಲ ಮಾಡಿಕೊಟ್ರು. ಹಾಗೆ ನಮ್ಮ ಕಾರ್ಯಕ್ರಮವನ್ನು ಅವರು ಒಳ್ಳೆ ರೀತಿಯಲ್ಲಿ ಕನಕನ ಏನು ಒಂದು ಜಯಂತ್ಯೋತ್ಸವ ಇತ್ತು, ಆ ದಿನದಂದೇ ನಾವು ಕಾರ್ಯಕ್ರಮ ಕೂಡ ಹಮ್ಮಿ ಕನಕನ ಒಂದು ಪ್ರತಿಮೆಯನ್ನು ಅನಾವರಣ ಮಾಡಿ ವಿಜೃಂಭಣೆಯಾಗಿ ಹೊಸಕೋಟೆ ತಾಲೂಕಲ್ಲಿ ನೆರವೇರಿಸುತ್ತೇವೆ.
ಪ್ರತಿಮೆ ಪ್ರತಿಮೆ ಮಾಡಿದ್ರು ಸರ್. ಇಲ್ಲಿ ನಿಮ್ಮ ಹಾಲುಮತ ಮಹಾಸಭಾ ಆಗ್ಬೇಕಾದ್ರೆ ಚೀಮಂಡಳ್ಳಿ ಮುನ್ಷಾಮಣ್ಣ ಅವ್ರ ಪಾತ್ರ ಬಹಳ ಮುಖ್ಯ ಅಂತ ಹೇಳ್ತಾರೆ.
ಹೌದು, ನಿಜ ನಿಜನೇ.
ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಅವರೆಲ್ಲ ಪಾಪ ಯಾವ ರೀತಿ ಸಂಘಟನೆ ಮಾಡ್ಬೇಕು, ಏನು ಮಾಡಬೇಕೆಲ್ಲ ಮಾಡೋದಕ್ಕೂ ನಾವು ಇದು ಮಾಡಿ ನಮ್ಮ ಒಂದು ಮುನ್ಸಾಮಣ್ಣ ಅವ್ರಿಗೆಲ್ಲ ನಾವು ಫಸ್ಟೇ ಸಹ ಪ್ರಥಮ ಕೊಟ್ಟು ಹೀಗೆ ಮಾಡ್ಬೇಕು, ಹೀಗೆ ಮಾಡಬೇಕು, ಈ ಥರ ಹಿಂಗಿದೆ ಹಂಗಿದೆ ಎಲ್ಲ ಮಾಡಬೇಕೆಲ್ಲ ನಮ್ಮ ಸಮಾಜದವ್ರಿಗೂ ಒಂಥರ ಹೆಮ್ಮೆ ಇರಬೇಕು ಅಂತ ಕೆಲಸ ಮಾಡಬೇಕಾಗತ್ತೆ. ಮಾಡಿ ಅನ್ನೋ ಉದ್ದೇಶ ನಾವು ಉದ್ದೇಶದಿಂದ ಅವರಿಗೆ ತಿಳಿಸಿ ಅದಕ್ಕೆಲ್ಲ ಅದಕ್ಕೇನು ಮಾಡಬೇಕು ಅಂತ ಮುನ್ಸಾಮಣ್ಣ ಪ್ರತಿಯೊಂದಕ್ಕೂ ಇದು ಮಾಡಿದ್ದಾರೆ. ಅಂಥ ಸಹಕಾರಗಳು ಸಪೋರ್ಟ್ಗಳೆಲ್ಲ ಏನು ಮಾಡಬೇಕು ಅಂತ ಕ್ಷೇತ್ರದಲ್ಲಿ ಅವರು ಪ್ರಯತ್ನ ಮಾಡಿ ಮಾಡಿರೋದ್ರಿಂದ ನಾವೆಲ್ಲ ಅವರಿಗೆ ಸಪೋರ್ಟ್ ಕೊಟ್ಟು ಇಷ್ಟು ಅನುಕೂಲ ಮಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ವಿ.
ಮಾಡ್ತಾ ಇದ್ದಾರೆ ಸರ್. ಈಗ ತಾವು ಕೂಡ ರಾಜಕೀಯದಲ್ಲಿ ಸಾಕಷ್ಟು ಗುರುಸ್ಕೊಂಡಿದ್ದೀರಿ.
ಹೌದು.
ಸೊ ಒಂದು ಪಕ್ಷ ಬಿಟ್ಟು ಮತ್ತೆ ನಿಮ್ಮ ಮರಳಿ ಪಕ್ಷಕ್ಕೆ ಬಂದು ಸೇವೆ ಮಾಡ್ತಾ ಇದ್ದೀರಿ.
ಹ್ಞೂ
ಸೊ ಈಗ ಹೊಸಕೋಟೆ ತಾಲೂಕಲ್ಲಿ ನೀವು ಇಲ್ಲೇ ಉಳ್ಕೊಂಡ್ಬಿಟ್ಟಿದ್ದೀರಿ, ಯಾಕಂದ್ರೆ ಮನೆ ಮಗಂತಾರೆ ಇಲ್ಲಿ ತಾಲೂಕಲ್ಲಿ ಕೆಲಸ ಮಾಡ್ತಾ ಇದ್ರಿ.
ಹ್ಞೂ ನಿಜ.
ನಿಮ್ಗೆ ಮುಂದಿನ ದಿನಗಳಲ್ಲಿ ಒಂದು ಯಾವ್ದನ ಪಕ್ಷ ಏನಾದ್ರು ಪಕ್ಷದಲ್ಲಿ ಯಾವ್ದನ ಸ್ಥಾನಮಾನಗಳು ಕೊಟ್ರೆ ನೀವು ನಿಭಾಯಿಸಕ್ ರೆಡಿ ಇದ್ದೀರಾ ಸರ್?
ಹೌದು ಹೌದು. ಈಗ ಏನು ನಮ್ಮ ಶರತ್ ಬಚ್ಚೇಗೌಡರು ನಮ್ಮ ಏನು ಕಾಂಗ್ರೆಸ್ ಬರೋಕ್ಕೆ ಮುಂಚಿಂದನೂ ನಾವು JDS ಇದ್ವಿ. ಆಮೇಲೆ ಕಾಂಗ್ರೆಸ್ ಬರೋಕ್ಕೂ ಅವರು ಕಾಂಗ್ರೆಸ್ ಬರೋಕ್ಕೆ ಮುಂಚೆನೂ ನಾವು ಕಾಂಗ್ರೆಸ್ಸಲ್ಲಿ ಇಲ್ಲೇ ಇದ್ವಿ. ಮೊದಲು 82ರಿಂದನೂ ನಾನು ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡಿದ್ವಿ. ಎ ಕೃಷ್ಣಪ್ಪನ ಜೊತೆ ಸೇರಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಭಾರಿ ಶ್ರಮ ಪಟ್ಟಿದ್ದೀವಿ.
ಖಂಡಿತ.
ರಾತ್ರಿಗಳು ದುಡಿದು ಕಾಂಗ್ರೆಸ್ಸನ್ನು ಕಟ್ಟಿದ್ವಿ ವಸ್ತು ಕ್ಷೇತ್ರದಲ್ಲಿ. ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳು ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತು ರಾಜ್ಯದಲ್ಲಿ ಏನು ನಾವು JDSನಲ್ಲಿ ಸಂಘಟನಾ ಕಾರ್ಯದರ್ಶಿಯಾಗಿ ನಾವು ಕೆಲಸ ಮಾಡೋದ್ರಿಂದ ಅಲ್ಪ ಸ್ವಲ್ಪ ನಮಗೂ ರಾಜ್ಯದಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಕೆಲವು ಇದರಿಂದ ಪ್ರತಿಯೊಂದು ಒಬ್ಬರು ನಮಗೆ ಒಳ್ಳೆ ರೀತಿಯಾಗಿ ನಮ್ಮನ್ನು ಗುರುತಿಸ್ತಾರೆ. ಅದು ನಮಗೆ ಪುಣ್ಯ. ಜನ ನಮಗೆ ಇವತ್ತು ಎಲ್ಲಿ ಹೋದ್ರೂ ನಮ್ಗೆ ಗುರುತಿಸಿ, ನಮ್ಮನ್ನು ಮಾತಾಡಿಸಿ, ನಮ್ಮನ್ನು ಇದು ಮಾಡೋಂಥ ಮಟ್ಟಕ್ಕೆ ಇವತ್ತು ದೇವರು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಹಾಗೂ ನಮ್ಮ ಜನಗಳ ಒಂದು ಆಶೀರ್ವಾದ ನಮಗೆ ಈ ಮಟ್ಟಕ್ಕೆ ನಮ್ಮನ್ನು ತಂದಿದೆ. ಅದಕ್ಕೆ ನಾವು ಹೆಮ್ಮೆ ಪಡಬೇಕಾಗಿದೆ ಒಂದು. ಎರಡನೇದು ಏನೇ ಆದ್ರೂ ಇವತ್ತು ನಮ್ಮ ಹೊಸಕೋಟೆ ತಾಲೂಕು ಇರ್ಬೋದು, ಕೆಲವು ಕ್ಷೇತ್ರಗಳೆಲ್ಲನೂ ನಮಗೆಲ್ಲ ಮೊದಲು ಕೆ ಆರ್ ಪುರಮಲ್ಲಿದ್ದೆ, ಗೊತ್ತಿದೆ ಅದೆಲ್ಲ.
ಹೌದು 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 ಹೌದು.
ಹೇಳಿದ್ದೀವಿ ಮೊದಲೊಂದು ಸಾರಿ. ಅದು ಇದು ಮಾಡಿದ್ವಿ. ಮತ್ತು ಮಹದೇವಪುರ ಕ್ಷೇತ್ರ ಮಾಡಿದ್ದಾರೆ. ಈಗ ಎರಡು ಮೂರು ತಾಲೂಕು ಮಾಡಿಬಿಟ್ರು. ವರ್ತೂರು ಕ್ಷೇತ್ರನ ಮತ್ತು ಹೊಸಕೋಟೆ ತಾಲೂಕನ್ನ ಮೂರು ಕ್ಷೇತ್ರ ಮಾಡಿ ಮಾದಾಪುರ ಮಾಡಿದ್ದಾರೆ.
ಹೌದು ಹೌದು, ಖಂಡಿತ.
ಹಂಗಾಗಿ ಇವೆಲ್ಲ ಓಡಾಡ್ಕೊಂಡು ನಾವು ಏನೋ ನಮ್ಮ ಕೈಲಾಗಿ ಮಾಡ್ತಾ ಇದ್ವಿ. ಅವಾಗ ಶರತ್ ಬಚ್ಚೇಗೌಡರು ಪಾದಯಾತ್ರೆ ಹೋಗೋದಕ್ಕೆ ನಾವು DK ಅವ್ರ ಮನೆ ಹತ್ರ ಹೋದಾಗ ಶರತ್ ಬಚ್ಚೇಗೌಡರು, ಕೃಷ್ಣಮೂರ್ತಿ ಅವ್ರು ಇದು ಮಾಡಪ್ಪ, JDS ತೆಗೆದು ಇದು ಮಾಡಿ ಶಾಲ್ವ ಹಾಕಿ ಕಾಂಗ್ರೆಸ್ ಸೇರ್ಸ್ಕೊಳ್ರಪ್ಪ ಅಂತೇಳಿ ಪಾಪ ಅವ್ರು DK Shivakumar ಮನೆ ಹತ್ರ ಹೋದಾಗ ಹೇಳಿದ್ರು ಮಾತು ಮುನ್ಸಮ್ಮಣ್ಣವ್ರಿಗೆಲ್ಲನೂ.
ಓಕೆ.
ಸರಿ, ಅವರು ಹೇಳಿದ್ರಂತಾನೆ ಇವರು ನಮ್ಮ ಮುಖಂಡರುಗಳಿದೆ ಹೊಸಕೋಟೆ ತಾಲೂಕಲ್ಲಿ ರಾಮಚಂದ್ರ ರೆಡ್ಡಿ ಇರ್ಬೋದು, ಎಲ್ಲ ಇವಾಗ ರೆಡ್ಡಿ ಯಾರು ಮಿನಿಸ್ಟರ್ ಆಗಿದಾರಲ್ಲ, ರಾಮಲಿಂಗಾರೆಡ್ಡಿ ಸಾಹೇಬರು, ಮೊಯ್ಲಿ ಸಾಹೇಬರು, ಆಮೇಲೆ ಇಲ್ಲಿ ಕಾಟಂನಲ್ಲೂರು ಗೇಟಲ್ಲಿ DK Shivakumar ಬಂದರು.
ಹ್ಮ್ ಹ್ಮ್ ಚಂದ್ರಾರೆಡ್ಡಿ. ಚಂದ್ರಾರೆಡ್ಡಿ. ರಾಮಲಿಂಗಾರೆಡ್ಡಿ ಸಾಹೇಬರು.
ಆ ಟೈಮಲ್ಲಿ ನಾವೆಲ್ಲ ಸೇರ್ಪಡೆ ಕಾರ್ಯಕ್ರಮಗಳನ್ನ ಮಾಡ್ಕೊಂಡಿದ್ದೀವಿ.
ಹೋಗುಚ್ಚ
ಮತ್ತು ಸಿದ್ದರಾಮಣ್ಣವ್ರ ಮನೆಗೂ ಹೋಗಿ ನಾವು ಈ ಥರ ಇದೆ ಅಂತೇಳಿ ಇದು ಮಾಡಿದಾಗ ಸಂತೋಷ ಬೇಷ್ ಮಾಡ್ರಪ್ಪ ಅಂತೇಳಿ ಅವರು ನಮಗೆ ಸಾಥ್ ಕೊಟ್ಟರು. ಹಾಗೆ ಇನ್ನು ಕೆಲವು ವಿಚಾರಗಳಲ್ಲಿ ಇದು ಮಾಡಿ ನಮ್ಮ ಏನು ರೆಡ್ಡಿಯವರು, ರಾಮಲಿಂಗಾರೆಡ್ಡಿಯವರು ಪಾಪ ಭಾರಿ ನಮಗೆ ಇದು ಮಾಡಿ ಕೃಷ್ಣಮೂರ್ತಿಯವರೇ ನೀವು ಹಳಬ್ರೆ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಇದರಲ್ಲಿ ನೀವು ನಮ್ಮ ಕಾಂಗ್ರೆಸ್ ಮತ್ತೆ ನೀವು ಬಂದಿದ್ದು ನಿಮ್ಮನೆ ಇದು, ನಿಮ್ಮಿದು, <laughs> ನೀವು ಬಂದಿದ್ದು ನಮ್ಗೆ ಸಂತೋಷ ಅಂತೇಳಿ ನಮ್ಗೇನು ಕಿಟ್ಟಿ ಇದ್ದಾರೆ ನಮ್ಮ ಹೊಸಕೋಟೆ ತಾಲೂಕು ಕಿಟ್ಟಿ ಮುಸಂದ್ರ ಕೃಷ್ಣಾರೆಡ್ಡಿಯವರು, ಇವರೆಲ್ಲನೂ ನಮ್ಮನ್ನು ಅಲ್ಲಿ ಹೋಗಿ ಸುಮಾರು ಒಂದು 20-25 ಜನ ನಾವು ಲೀಡರ್ಗಳು ಹೋಗಿ ಅವ್ರ ಹತ್ರ ಮಾತಾಡಿದಾಗ, ಹೌದು ನಮ್ಮ ಕೃಷ್ಣಮೂರ್ತಿ ಅವ್ರು ನಮ್ಮ ಪಾರ್ಟಿಯವರೇ, ಅವತ್ತು ದುಡ್ಡು ಬಂದಿದ್ದಾರೆ, ನಿಮ್ಮ ಮನೆಗೆ ನೀವು ಬಂದಿದ್ದೀರಿ, ಸಂಘಟನೆ ಮಾಡ್ರಪ್ಪ, ಪಕ್ಷ ಬೆಳೆಸ್ರಪ್ಪ ಅಂತೇಳಿ ನಮಗೆ ಪಾಪ ಅವರು ಏನು ನಮಗೆ ಧೈರ್ಯ ತುಂಬಿ ಸಾಥ್ ಕೊಟ್ಟರು.
ರಾಮಲಿಂಗಾರೆಡ್ಡಿ ಸರ್. ಹೌದೌದು. ಹಾಂ. ಮುತ್ಸಂದ್ರ ಕೃಷ್ಣಾರೆಡ್ಡಿ. ಹೌದೌದು
ಅವತ್ತಿಂದ ನಾವೆಲ್ಲ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಸರ್. ಈಗ ಮಹದೇವಪುರ ಕ್ಷೇತ್ರದಲ್ಲಿ ಈಗ ಮಹದೇವಪುರ ಕ್ಷೇತ್ರ ಒಂದೇ ಪಕ್ಷ, ಒಂದೇ ಕ್ಷೇತ್ರ ಆಗಿದೆ. ಅಲ್ಲಿ ಸುಮಾರು 4,80,000ಕ್ಕೂ ಎಷ್ಟು ಮತದಾರರಿದ್ದಾರೆ. ಆದ್ರೆ ಈಗ ಮೂರು ಕ್ಷೇತ್ರವಾಗಿ ವಿಂಗಡಣೆ ಆಗುತ್ತೆ. ಈಗ ಮೂರು ಕ್ಷೇತ್ರವಾಗಿ ವಿಂಗಡಣೆ ಆದಾಗ ತಮಗೇನ ಅವಕಾಶ ಕೊಟ್ರೆ, ಯಾವ್ದಾದ್ರು ಕ್ಷೇತ್ರದಲ್ಲಿ ನೀವು ಪ್ರತಿನಿಧಿಸಿ ಅಂತ ಏನೋ ಕಾಂಗ್ರೆಸ್ ಪಕ್ಷದಿಂದ ನಿಮ್ಗೆ ಅವಕಾಶ ಕೊಟ್ರೆ ತಾವು ರೆಡಿ ಇದ್ದೀರಾ?
100% ನಮ್ಮ ಏನು ರಾಜ್ಯದ ನಮ್ಮ ಮುಖಂಡರುಗಳಿದ್ದಾರೆ, ಇವರೆಲ್ಲ ಒಗ್ಗೂಡಿ ನಮಗೆ ಬೆಂಬಲ ಕೊಡೋ ಸೂಚಿಸಿದ್ರೆ 100ಕ್ಕೆ 100 ನಾನು ಖಂಡಿತವಾಗ್ಲೂ ಸ್ಪರ್ಧೆ ಮಾಡ್ತೀನಿ.
ಖಂಡಿತ ಖಂಡಿತ ಸರ್. ನೋಡಿದ್ರಲ್ಲ ವೀಕ್ಷಕರೇ, ಈಗ ನಮ್ಮ ಕೃಷ್ಣಮೂರ್ತಿ ಅಣ್ಣವ್ರು ನೀವು ನೋಡ್ತಾ ಇರ್ಬೇಕು. ಇಷ್ಟೊತ್ತು ಅವರು ಸಾಕಷ್ಟು ವಿಚಾರಗಳನ್ನ ಮಾಡಿದ್ದಾರೆ. ಈಗ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ, ಇವರು ಸಾಕಷ್ಟು ಗುರುಸ್ಕೊಂಡಿರ್ತಕ್ಕಂಥ ವ್ಯಕ್ತಿ. ನಮ್ಮ ಹೊಸಕೋಟೆ ತಾಲೂಕು ಆಗಿರ್ಬೋದು, ಮಹದೇವಪುರ ಕ್ಷೇತ್ರ, ಕೆಆರ್ಪುರಂ ಕ್ಷೇತ್ರ, ಎಲ್ಲಾ ಭಾಗದಲ್ಲೂ ಕೂಡ ಇವರು ಗುರುಸ್ಕೊಂಡಂತ ವ್ಯಕ್ತಿ. ಈಗ ಮುಂಬರುವ ಏನ್ ಚುನಾವಣೆಯಲ್ಲಿ ನಾನು ರೆಡಿ ಇದ್ದೇನೆ. ನಾನು ಆಲ್ರೆಡಿ ಎರಡು ಬಾರಿ, ನಾನು ಒಂದು ಬಾರಿ ಜೆಡಿಎಸ್ ಪಕ್ಷಕ್ಕೆ ಚುನಾವಣೆಗೆ ಸ್ಪರ್ಧಿಸಿ ಅಲ್ಪ ಮತಗಳಿಂದ ಪರಾಭವಗೊಂಡಿದ್ದೆ. ಆದರೆ ನಾನು ಮತ್ತೆ ಕಾಂಗ್ರೆಸ್ ಪಕ್ಷದಲ್ಲಿ ಬಂದು ನೆಲೆಯನ್ನು ಕಟ್ಟಿ ಎಲ್ಲರ ಒಡನಾಟೆಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಮಹದೇವಪುರ ಕ್ಷೇತ್ರದಿಂದ ನನಗೇನೋ ಟಿಕೆಟ್ ಆಕಾಂಕ್ಷಿಯಾಗಿ ನನಗೇನೋ ಸ್ಥಾನಮಾನವನ್ನು ಕೊಟ್ಟರೆ ನಾನು ಮುಂದಿನ ದಿನಗಳಲ್ಲಿ ಸ್ಪರ್ಧೆದಕ್ಕೂ ನಾನು ರೆಡಿಯಾಗಿದ್ದೇನೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ನಮ್ಮ ಜಿಂಕ ತಿಂಗಮ್ಮನಹಳ್ಳಿ ಕೃಷ್ಣಮೂರ್ತಿ ಅಣ್ಣನವ್ರನ್ನ ಎಲ್ಲರೂ ತಾವು ಗಮನದಲ್ಲಿ ಇಟ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಏನಾದರೂ ಇವ್ರಿಗೆ ಅವಕಾಶ ಸಿಕ್ಕಿದ್ರೆ ತಾವೆಲ್ಲ ಕೂಡ ಅವರಿಗೆ ಸಹಕಾರ ಕೊಡಬೇಕು ಅಂತ ಕೂಡ ನಾನು ಈ ಮಾತನ್ನ ನಾನು ನಿಮ್ಮ ಮುಖಾಂತರ ಕೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಸ್ನೇಹಿತರ. ನಮಸ್ಕಾರ, ನಮಸ್ಕಾರ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.